ಮಾಧ್ಯಮದ ಸ್ನೇಹಿತರೆ ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರದ ಪ್ರಾಧಿಕಾರದಲ್ಲೇ ಸಭೆ ನನ್ನ ಅಧ್ಯಕ್ಷತೆಯಲ್ಲಿ ఈ సభేనల్లి గుజరాయ సచివాల దగ్గర రాబడీ గిట్టియూరు వಾಸోధ్య సచివాల దగ్గర బాలకపుతో సచివాల దగ్గర ఏషియర్ పార్టీల ఊరి జిల్లా కుస్తవలి బజూటిదే కుస్తవ సచివాల దగ్గర సూర్యగోపునేంబతు

ಅಡಿಷನಲ್ ಡೆಪ್ಯೂಟಿ ಕಮಿಷನರ್ ಅವರ ಸಮಿತಿ ಅಲ್ಲಿಗೆ ಒಬ್ರು ಇಒ ಕೂಡ ಇತ್ತು ಅವರು ದೇವಸ್ಥಾನದ ಅಭಿವೃದ್ಧಿ ಮತ್ತು ಭಕ್ತಾದಿಗಳಿಗೆ ಸೌಕರ್ಯಗಳನ್ನು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ನಾವು ಮಹದೇಶ್ವರ ಬೆಟ್ಟಕ್ಕೆ ಒಂದು ಪ್ರಾಧಿಕಾರವನ್ನು ಮಾಡಿದ್ದೇವೆ ಅದೇ ರೀತಿ ದೇವಸ್ಥಾನಕ್ಕೆ ಪ್ರಾಧಿಕಾರ ಸೌದತ್ತಿ ಎಲ್ಲಮ್ಮ ಅಲ್ಲಿಗೆ ಒಂದು ಪ್ರಾಧಿಕಾರವನ್ನು ಮಾಡಿದೆ ಆಮೇಲೆ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಒಂದು ಪ್ರಾಧಿಕಾರವನ್ನು ನಮ್ಮ ಸರ್ಕಾರ ಈ ಸಾರಿ ಮದ್ಮೇಲೆ ಮಾಡಿರ್ತಕ್ಕ ಮಹದೇಶ್ವರ ಮಾಡಿದೆ ಮಹದೇವ್ ಪ್ರಸಾದ್ ಅವರು ಈ ಪ್ರಾಧಿಕಾರ ಮಾಡಿರ್ತಕ್ಕಂಥ ಉದ್ದೇಶ ಒಂದು ವಿಶ್ವವಿಖ್ಯಾತ ಇಲ್ಲಿ ದಸರಾ ನಡೀತದೆ ಜೊತೆಗೆ ಈ ಕ್ಷೇತ್ರಕ್ಕೆ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ ಅದರಲ್ಲೂ ಶುಕ್ರವಾರ ಶನಿವಾರ ಭಾನುವಾರ ಬಹಳ ಜನ ಭಕ್ತಾದಿಗಳು ಬರ್ತಾರೆ ಅದಕ್ಕೆ ಕೆಲವು ಅಭಿವೃದ್ಧಿ ಕೆಲಸಗಳು ಆಗಿದಾವೆ ಅವು ಕೆಲವು ಕೆಲಸಗಳು ಪೂರ್ಣ ಆಗಿದಾವೆ ಕೆಲವು ಕೆಲಸ ಕೆಲಸಗಳು ಪೂರ್ಣ ಆಗಿದ ಈ ಪ್ರಾಧಿಕಾರ ಮಾಡದ ಉದ್ದೇಶ ಒಂದು చాముండి క్షేత్ర మత్తు వేరే వేరే ఈ చాముండి ప్రత్యక్ష సర్వ దేవాలయాలు మరి 24 దేవాలయాలు చేరిన చాముండి పెట్టాల్దనే 23 దేవాలయాలు చేరిన అవగల విృతిలో ఆగు ಚಾಮುಂಡಿ ಬೆಟ್ಟ ಅಭಿವೃದ್ಧಿ ಆಗ್ಬೇಕು ಆಮೇಲೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸೌಲಭ್ಯಗಳನ್ನು ಒದಗಿಸಿಕೊಡ್ತಕ್ಕಂಥದ್ದು ಅದಕ್ಕೋಸ್ಕರ ಈ ಪ್ರಾಧಿಕಾರ ರಚನೆಯಾಗಿದೆ ಹಿಂದೆ ಬಸ್ ಸ್ಟ್ಯಾಂಡು ಮತ್ತು ಪಾರ್ಕಿಂಗು ಇದು ಸ್ಟಾಲ್ ಮಾಡ್ತಕ್ಕಂಥದ್ದು ವ್ಯಾಪಾರ ವ್ಯಾಪಾರ ಅವುಗಳನ್ನೆಲ್ಲ ಮಾಡಿದ್ದು ಇವತ್ತು ಮಾದೇವ ಮಕ್ಕಳು ಭೇಟಿ ಮಾಡ್ತಾ ಇರೋದ್ರ ನನಗೆ ಬೇರೆ ಕಾರ್ಯಕ್ರಮ ಬೇಕು ಬೆಂಗಳೂರಿನಲ್ಲಿ ಹೋಗ್ಬೇಕಾಗಿದೆ ನಾನು ಹೋಗ್ಬೇಕಾಗಿತ್ತು ಮಾದೇವ ಹೋಗ್ತಾ ಇದ್ದಾರೆ ಸೊ ಹಿಂದೆ ತಗೊಂಡಿದಂತ ಕಾರ್ಯಕ್ರಮಗಳನ್ನೆಲ್ಲ ಕೂಡ್ಲೇ ಪೂರ್ಣಗೊಳಿಸಬೇಕು ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ದೇನೆ ಈಗ ಕುಡಿಯ ನೀರಿನ ಸಮಸ್ಯೆ ಇದೆ ಅದು ಎರಡ್ ಸಾವಿರದ ಹದಿನೆಂಟರಲ್ಲಿ ಮಂಜೂರಾದ್ರು ಕೂಡ ಪೂರ್ಣ ಆಗಿಲ್ಲ ಪೂರ್ಣಗೊಳಿಸಬೇಕು ಕೂಡ್ಲೆ ಅಂತ ಹೇಳಿ அர்பன் டெவலப்பெண்ட் டிபார்ட்மெண்ட் கொண்டிரு கச விளேவாரி சிவி ஆக எலிஃபிகேஷன் அதுக்கு எலக்ட்ரிஃபிகேஷன் ಅದನ್ನು ಸಾರ್ವಜನಿಕ ಉಪಯೋಗಕ್ಕೆ ಇರಬೇಕು ಕಸ ವಿಲೇವೇ ಬಹಳ ಮುಖ್ಯ ಯಾಕಂದ್ರೆ ಬೆಟ್ಟದ ಮೇಲೆ ಟೀಮಿಲೇಸರು ಬಹಳ ಮುಖ್ಯ ಸ್ವಚ್ಛತೆ ಆ ಸ್ವಚ್ಛತೆಗೆ ಗಮನ ಕೊಡಬೇಕು ಅಂತ ಹೇಳಿ ಅದನ್ನು ಕೂಡ ಈ ತಿಂಗಳು ಸೆಪ್ಟೆಂಬರ್ ಮಾಡಿ ಮುಗಿಸ್ಬೇಕು ಅಂತ ಹೇಳಿ ಆಮೇಲೆ ಬರೀ ಚಾಮುಂಡಿ ಬೆಟ್ಟ ಅಂತ ಇಲ್ಲ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಸ್ವಚ್ಛತೆ ಇರಬೇಕು ಮತ್ತೆ ಅಪರಾಧಗಳು ಚಾಮುಂಡಿ ಬೆಟ್ಟದ ಮೇಲೆ ನಡೀಬಾರ್ದು ಇಲ್ಲಿ ಸುರಕ್ಷತೆ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಭಾಗಗಳಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆಯಲ್ಲಿ ಚರ್ಚೆ ಮಾಡಿ ದೇವಾಲಯದವರು ಇಲ್ಲಿಲ್ಲ ಎಲ್ಲ ಕಡೆ ಸಿ ಟಿವಿ ಹಾಕಬೇಕು ಅಂತ ತೀರ್ಮಾನ ಮಾಡಿ ಅದಕ್ಕೆ ಸಿ ಎಸ್ ಆರ್ ಫಂಡ್ ನಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದವರು ಮಾಡಿಕೊಡ್ಲಿಕ್ಕೆ ಮುಂದೆ ಬಂದಿದ್ದಾರೆ ಸಿ ಎಸ್ ಫಂಡ್ ಅವರು ಸಿ ಎಸ್ ಆರ್ ಫಂಡ್ ಇದ್ದಾರೆ ಮುಂದೆ ಬಂದಿದ್ದಾರೆ ಅವ್ರಿಗೂ ಕೂಡ ಅವರು ಕೂಡಲೇ ಕೂಡ್ಲೆ ಕೆಲಸ ಪ್ರಾರಂಭ ಮಾಡಿ ಮಾಡಿಕೊಡ್ಬೇಕು ಎಲ್ಲ ಕಡೆ ಲೈಟಿಂಗ್ ವ್ಯವಸ್ಥೆ ಮಾಡಬೇಕು ಅಪರಾಧಗಳು ನಡಿಬಾರ್ದು ಅದಕ್ಕೋಸ್ಕರ ಒಂದು ಟಾಸ್ಕ್ ಫೋರ್ಸ್ ಅನ್ನ ಆಮೇಲೆ ಶಾಮುಡಿ ಬೆಟ್ಟದ ಮೇಲೆ ಧೂಮಪಾನ ಮಾಡೋದಾಗಲಿ ಮದ್ಯಪಾನ ಮಾಡೋದಾಗಲಿ ಗುಟ್ಕಾ ಮಾಡೋದಾಗಲಿ ಆಮೇಲೆ ಇನ್ಯಾವ್ದಮ್ಮ ಗುಟ್ಕಾಪಾನ ಇದನ್ನ ಸಂಪೂರ್ಣ ನಿಷೇಧ ಮಾಡಿಸಿ ಯಾರು ಮಾಡಬಾರ ಆಮೇಲೆ ಈ ಪ್ಲಾಸ್ಟಿಕ್ ಮುಕ್ತ ಆಗ್ಬೇಕು ಅಂತ ಮಾಡಿದೀವಿ ಇಡಿ ಶામೋಡಿ ಬೆಟ್ಟದ ಮೇಲೆ ಪ್ಲಾಸ್ಟಿಕ್ ಮುಕುವ ಅಲ್ಲಿ ಇರಬೇಕು ಅಂತ ಚಿತ್ರಣ ಮಾಡಿದೀವಿ ಆಮೇಲೆ ಈ ಕೇಂದ್ರ ಸರ್ಕಾರದಿಂದ ಒಂದು ಕಾರ್ಯಕ್ರಮ ಆಗಿದೆ ಪ್ರಸಾದ ಪ್ರಸಾದಾಸ್ಕಿ ಯೋಜನೆ ಪ್ರಸಾದ ಯೋಜನೆ ಆಸ್ಕಿಮೋ ಜಾರಿ ಮಾಡತರ ಕೇಂದ್ರ ಸರ್ಕಾರದ ಒಟಿಗ ಮತ್ತೆ ಪ್ರವಾಸ ಒಟಿಗ ಇಲಾಖೆ ಆಸ್ಪರ್ತರೆ ಅದಕ್ಕೆ ಹೆಚ್ಚುವರಿಯಾಗಿ ಹಣಬೇಕartifactId ಸುಮಾರು 11 ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಬೇಕಾದ ಆ ಹೆಚ್ಚುವರಿ ಹಣನ ಚಾಮುಂಡೇಶ್ವರಿ ಪ್ರಾಧಿಕಾರದಿಂದ ಬರೆಸಿಕೊಂಡು ಐದು ದೇವಾಲಯಗಳು ಸಮೂಹ ಸಮೂಹ ದೇವಾಲಯಗಳು ಯಾವ್ಯಾವ ಇಲ್ಲಿಲ್ಲ ಇಲ್ಲ ಐದು ಸಮೂಹ ದೇವಾಲಯಗಳ ಜೀರ್ಣೋದ್ಧಾರ ಅಂತ ಇದೆ ಪ್ರಸನ್ನ ಕೃಷ್ಣಸ್ವಾಮಿ ದೇವಾಲಯ ಗಾಯತ್ರಿ ಅಮ್ಮನವರ ದೇವಾಲಯ ಭುವನೇಶ್ವರಿ ಅಮ್ಮನವರ ದೇವಾಲಯ ಕೋಟೆ ಆಂಜನೇಯ ಸ್ವಾಮಿ ದೇವಾಲಯ ವರಹಸ್ವಾಮಿ ದೇವಾಲಯ ಈ ಐದು ದೇವಾಲಯಗಳನ್ನ ಜೀರ್ಣೋದ್ಧಾರ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ ಮತ್ತೆ ಕೇಂದ್ರ ಸರ್ಕಾರ ಇದೆ ಈ ಪ್ರಹ್ಲಾದ್ ಯೋಜನೆ ಇದೆಯಲ್ಲ ಅದನ್ನ ಜಾರಿ ಕೊಡ್ಲಿಕ್ಕೆ ಅನುಮೋದನೆ ಜಾರಿ ಮಾಡಲಿಕ್ಕೆ ಪ್ರವಾಸೋದ್ಯಮ ಇಲಾಖೆಯಿಂದ ಜಾರಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಪ್ರೋಗ್ರಾಮ್ ಆಮೇಲೆ ದೇವಸ್ಥಾನದ ಒಳಗಡೆ ಫೋಟೋಗ್ರಫಿ ಫೋಟೋ ತೆಗೆಯೋದನ್ನ ನಿಷೇಧ ಮಾಡಿ ಆಮೇಲೆ ಮೊಬೈಲ್ ಫೋನ್ಗಳನ್ನ ಸ್ವಿಚ್ ಆಫ್ ಮಾಡಬೇಕು ಅಂತ ಹೇಳಿದ್ರು ಆ ದೇವಸ್ಥಾನದ ಒಳಗಡೆ ಮೊಬೈಲ್ ಫೋನ್ ಯಾರು ಕೂಡ ಆನ್ ಇಟ್ಕೊಳ್ಳಿಲ್ಲ ಆನ್ ಮಾಡಿಟ್ಕೊಳ್ಳಿಲ್ಲ ಆಮೇಲೆ ಇಲ್ಲಿ ಎಂಪ್ಲಾಯೀಸ್ ಇದಾರಲ್ಲ ಆ ಎಂಪ್ಲಾಯೀಸು ಅವ್ರಿಗೆ ವೈದ್ಯಕೀಯ ಸೌಲಭ್ಯಗಳ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದನ್ನು ಮಾಡಿದ್ದೀವಿ ತೀರ್ಮಾನ ಮಾಡಿದ್ದೀವಿ ಅವ್ರ ಮಕ್ಕಳಿಗೆ ಶಿಕ್ಷಣ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದು ಎಂಪ್ಲಾಯೀಸ್ ಇದ್ದಾರೆ ಪರ್ಮನೆಂಟ್ ಎಂಪ್ಲಾಯೀಸ್ ಆ ಪರ್ಮನೆಂಟ್ ಎಂಪ್ಲಾಯೀಸ್ಗಳಿಗೆ ಅವರ ಮಕ್ಕಳಿಗೆ ಶೈಕ್ಷಣಿಕ ಸವಲತ್ತುಗಳನ್ನ ಒದಗಿಸಿಕೊಡ್ತ ತೀರ್ಮಾನ ಮಾಡಿ ಒಂದು ಚಾಮುಂಡಿ ಬೆಟ್ಟ ಇನ್ನೂ ಹೆಚ್ಚು ಆಕರ್ಷಣೀಯವಾಗಿ ಮಾಡ್ತಕ್ಕಂಥದ್ದು ಎರಡನೇದು ಸವಲತ್ತುಗಳನ್ನ ಒದಗಿಸ್ಕೊಡ್ತಕ್ಕಂಥದ್ದು ಅದಕ್ಕೆ ಬೇಕಾದಂತ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಇದನ್ನೆಲ್ಲ ಇವತ್ತು ತೀರ್ಮಾನ ಮಾಡಿದ್ದೀವಿ ಆಮೇಲೆ ದಾಸೋಹ ಇಲ್ಲಿ ದಾಸೋಹ ಭವನ ಇದೆ ಈ ದಾಸೋಹ ಭವನದಲ್ಲಿ ಊಟ ಸುಧಾರಣೆ ಮಾಡಬೇಕು ಊಟ ವ್ಯವಸ್ಥೆ ಎಲ್ಲ ರುಚಿಕರವಾಗಿರ್ತಕ್ಕಂಥ ಮತ್ತೆ ಇದನ್ನ ದಾಸೋಹ ಭವನ ಏನಾದರೂ ಅಭಿವೃದ್ಧಿ ಪಡಿಸಬೇಕಾಗಿದ್ರೆ ಅದನ್ನು ಕೂಡಲೇ ಮಾಡಬೇಕು ಅಂತ ಈಗ ಫಾರ್ ಎಕ್ಸಾಂಪಲ್ ಇದು ಕೂಡಲೇ ಚಟಿಆರ್ ಮಾಡಬೇಕು ಯಾಕೆಂದ್ರೆ ಪ್ರಾಧಿಕಾರಕ್ಕೆ ದುಡ್ಡು ತೊಂದರೆ ಇಲ್ಲ ದುಡ್ಡು ಇದೆ ಪ್ರತಿ ವರ್ಷ ಸುಮಾರು 40 40 ಕೋಟಿ 80 ಆದ್ರೆ ನಮ್ಮ 172 ಕೋಟಿ ನಮ್ಮತ್ರ 169 ಕೋಟಿ fixed deposit 62 62 ಕೋಟಿ ಇದೆಲ್ಲ ಸಿಎಸ್ ಇದೆಲ್ಲ ಇದಲ್ಲ ಎಲ್ಲ ಸರ್ ಸರ್ 169 ಕೋಟಿ fixed deposit ಪ್ರತಿ ವರ್ಷ ಆದಾಯ ಬರ್ತಿದೆ ಖರ್ಚು ಆಗಿ ನೀವು ಆದಾಯ ಉಳಿತು ಎಲ್ಲಾದರೂ ಅದೆಲ್ಲ ಇತ್ತಲ್ಲಮ್ಮ ನಿಶ್ಚಿತ ಠೇವಣಿ ನೂರ ಕೋಟಿ ಇದೆ ದೇವಾಲಯದ ಮೂರು ಕೋಟಿ ಅರವತ್ತೊಂದು ಲಕ್ಷ ಇದೆ ಮೂರು ಕೋಟಿ ಎಂಟು ಲಕ್ಷ ಇದೆ ಒಟ್ಟು ನೂರ ಅರವತ್ತೊಂಬತ್ತು ಕೋಟಿ ಲಕ್ಷದ ಇಪ್ಪತ್ತಿದೆ ವೃತಾಯ ಖಾತೆಯಲ್ಲಿ ಕೋಟಿ ಇಪ್ಪತ್ತು ಕೋಟಿ ಇಪ್ಪತ್ತ ನಾಲ್ಕು ಲಕ್ಷ ಸೊ ನನಗೆ Thank you.

ಇದು জুলাই ಇಂದ ಅಲ್ಲಿ 17 ಕೋಟಿ 4 ಲಕ್ಷ ಆದರೆ ಬಂದಿದೆ ಖರ್ಚಾಗಿ ಇರತಕ್ಕಂತದ್ದು 8 ಕೋಟಿ 97 ಲಕ್ಷ ಮೂಟಾಯ 1 ಕೋಟಿಯಾಗಿದೆ জুলাই ಇಂದ ಅದಕ್ಕೆ ಪ್ರತಿ ವರ್ಷ += ಆದರೆ ಒತ್ತಾದಿಗಳು ಕೊರತಕ್ಕಂತ ಸಾಧ್ಯ ಜಾಸ್ತಿ ಆಗ್ತಾ ಇದೆ ಅಂತ ಅವ್ರು ಅರ್ಥ ಹುಟ್ಟಾಗಿ ಇವರೆಲ್ಲ ಭಕ್ತಾದಿಗಳಿಗೆ ಮತ್ತೆ ಚಾಮುಂಡಿ ಬೆಟ್ಟದಲ್ಲಿರ್ತಕ್ಕಂತ ಬೇರೆ ಬೇರೆ ಕೊಳ ಕೊಳದು ದೇವಿ ಕೆರೆ ಅದರ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಬಸವ ನಮ್ಮ ನಂದಿ ಪ್ರತಿಮೆ ಅದನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು ಇವೆಲ್ಲ ಮಾಡ್ತಕ್ಕಂಥ ರೀತಿ ತೀರ್ಮಾನ ಮಾಡಿದ್ವಿ ಅದು ಈ ಪ್ರಸಾದ ಯೋಜನೆ ಮಾಸ್ಟರ್ ಪ್ಲಾನ್ ಆಮೇಲೆ ನಾನು ಒಂದು ಇನ್ನು ಐದು ವರ್ಷಕ್ಕೆ ಏನ್ ಮಾಡಬಹುದು ಅಭಿವೃದ್ಧಿ ಮಾಡಬಹುದು ಅಂತೇಳಿ ಮಾಸ್ಟರ್ ಪ್ಲಾನ್ ತಯಾರು ಮಾಡಿ ಮುಂದಿನ ಐದು ವರ್ಷಕ್ಕೆ ಏನೆಲ್ಲ ಅಭಿವೃದ್ಧಿ ಮಾಡಬಹುದು ಅದಕ್ಕೆ ಒಂದು ಮಾಸ್ಟರ್ ಪ್ಲಾನ್ ತಯಾರು ಮಾಡಕ್ಕೆ ಸೂಚನೆ ಕೊಟ್ಟು ಸೊ ಇದು ಅನೇಕ ವಿಚಾರಗಳನ್ನು ತೀರ್ಮಾನ ಮಾಡಿದ್ರೆ ಎಲ್ಲರೂ ಹೇಳಕ್ ಹೋಗಲ್ಲ ಇದು ಪ್ರಮುಖವಾಗಿರ್ತಕ್ಕಂಥ ತೀರ್ಮಾನಗಳನ್ನು ಹೇಳಿದ್ದೀನಿ ಬಹಳ ಜನ ಶಾಸಕರು ಮಂತ್ರಿಗಳು ಎಲ್ಲರೂ ಕೂಡ ಭಾಗವಹಿಸಿ ಸಲಹೆಗಳನ್ನು ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ ಅವೆಲ್ಲರೂ ಕೂಡ ಗಮನದಲ್ಲಿ ಇಟ್ಟುಕೊಂಡು ಪ್ರಾಧಿಕಾರ ಕೆಲಸ ಮಾಡ್ತದೆ ಅಂತಕ್ಕಂಥ ಮಾತುಗಳು ಹೇಳಿ ಅವರಿಗೆಲ್ಲರ್ತಾರೆ ಇಲ್ಲ ರೋಪವೇ ಇದು ಹಳೆಯದು ಅದು ಇವತ್ತು ಚರ್ಚೆ ಆಗಿಲ್ಲ ಹಳೆಯದು ಅದು ರೋಪೆ ಮಾಡ್ಬೇಕು ಅಂತ ಅದಕ್ಕೆ ಎನ್ವೈರನ್ಮೆಂಟ್ ಈ ಪರಿಸರವಾದಿಗಳು ವಿರೋಧ ಮಾಡಿದ್ರು ಅದು ಅಲ್ಲಿ ನಿಂತೋಯ್ತು ಅಷ್ಟೇ ಅದು ಹಿಂದೆನೆ ಮಂಜೂರಾಗಿತ್ತು

नो ड्रेस कोड ये ला इरेस्पेक्ट ऑफ़ द कास्ट इरेस्पेक्ट ऑफ़ द रिलिजन इरेस्पेक्ट ऑफ़ द सेक्स एल्डर को बर्बो नो ड्रेस कोड बट्टन में ला अन्नातर कंस्ट्रक्शन सर बट्टन में ला अन्नातर कंस्ट्रक्शन इसी जगह बड़ा सा कटरे को बंदा है इलावेला निम्नस्थी सर शक्ति वजह ना आधे जाते हैं ಆಗ್ಲೇಬೇಕಲ್ವಾ ಭಕ್ತಿಗಳ ಸಂಖ್ಯೆ ಜಾಸ್ತಿ ಆಗ್ತದಲ್ಲ ಈ ಎಲ್ಲ ಯಾತ್ರಾ ಸ್ಥಳಗಳು ಮತ್ತೆ ಪ್ರವಾಸೋದ್ಯಮ ಸ್ಥಳಗಳು ಮತ್ತೆ ದೇವಸ್ಥಾನಗಳ ಕಡೆ ಎಲ್ಲ ಕಡೆ ಜಾಸ್ತಿ ಆಗಿದೆ ಆದಾಯ